2004.
Okay.
Amitabh Bachchan advertise ಬಂತಲ್ಲ, ಆ ಗಾಡಿ ಇದು.
ಓಕೆ.
10 AC ಇದೆ ಇದರಲ್ಲಿ.
ಓಕೆ ಓಕೆ ಹಾಂ ಹಾಂ ಹಾಂ
ಸೆಕೆಂಡ್ ಓನರು. ದೊಡ್ಡ ಫ್ಯಾಮಿಲಿಯವರು, 10 ಜನ ಕುತ್ಕೊಂಡು ಹೋಗೋರು ಈ ಗಾಡಿ ತಗೊಂಡು, ವ್ಯಾನು ಈಕೋ ತಗೊಳಕ್ಕಿಂತ ಈ ಗಾಡಿ ತಗೊಳ್ಳಿ.
ಓಕೆ. ಹಾಂ ಹಾಂ ಓಕೆ.
ಪವರ್ ಸ್ಟೇರಿಂಗ್ ಇದೆ, 10 AC ಇದೆ ಇದರಲ್ಲಿ.
ಹಾಂ ಹಾಂ ಓಕೆ.
ನಿಮ್ಮದು FC insurance ಎಲ್ಲ ರನ್ನಿಂಗ್ ಇದೆ. 2 ಲ್ಯಾಕ್ ಹೇಳ್ತಿದ್ದಾರೆ, 190 final to final, 185.
ಹ್ಞೂ. Santro ಯಾವ ಮಾಡಲು ಸರ್?
2003.
2003 ಮಾಡಲ್.
2003.
ಓಕೆ.
XL. 130 ಹೇಳ್ತಿದ್ದಾರೆ.
ಓಕೆ.
120ಗೆ ಆಗುತ್ತೆ ಫೈನಲ್.
120ಗೆ ಫೈನಲ್ ಆಗುತ್ತೆ ಗಾಡಿ ಬಂದು. 2010ರ ಮಾಡಲು. ಓಕೆ.
VXI.
VXI.
CNG. ಈ ಗಾಡಿ ಹಾಸನ್ಗೆ ಆಗಿದೆ ಇದು.
ಓಕೆ.
ಇದು 255 ಹೇಳ್ತಿದ್ದಾರೆ, ಒಂದು 250 ಆಗುತ್ತೆ.
255 ಹೇಳ್ತಾರೆ, 2.50.
265 ಹೇಳ್ತಿದ್ದಾರೆ, 250 ಆಗುತ್ತೆ, Hassan registration.
ಹಾಂ. Okay okay okay. ನಿಮಗೆ ಶಿಫ್ಟ್ ನೋಡ್ಕೊತಾ ಇರ್ಬೋದು. ನಿಮಗೆ ಶಿಫ್ಟ್ ಕೂಡ ಒಂದು ತೋರಿಸ್ತಾ ಇದ್ದೀನಿ, ಫ್ರಂಟ್ ಲುಕ್ ಕೂಡ ನಿಮಗೆ. ಸರ್ ಓಕೆ, ಇದು ಯಾವ ಮಾಡಲ್ ಸರ್ ಗಾಡಿ ಬಂದಿದ್ದು?
Sir, 2010.
Okay.
Extra class vehicle.
Okay.
Showroom history ಇದು.
ಹಾಂ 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 ಓಕೆ.
ಭಾಳ ಚೆನ್ನಾಗಿದೆ ಗಾಡಿ. ಇದು ಫೈನಲ್ ಟು ಫೈನಲ್ 3.10.
ಸರ್, ಈಗ ಇದು ಬ್ರಿಜಾ ಯಾವ ಮಾಡಲ್ ಸರ್ ಹೇಳಿ sir.
Sir, 2019.
Okay.
Grey colour.
Okay.
ZDI.
Okay.
ಭಾಳ ಚೆನ್ನಾಗಿದೆ ಗಾಡಿ. ಇದು ಸಿಂಗಲ್ ಓನರು, ಇದು ಶೋರೂಮ್ ಹಿಸ್ಟ್ರಿ.
ಹಾಂ ಹಾಂ ಓಕೆ.
9.5 ಹೇಳ್ತಿದ್ರೆ ಒಂದು 9.10ಕ್ಕೆ ಮಾಡಿಸ್ಕೊಡ್ತೀವಿ.
9.10ಕ್ಕೆ ಫೈನಲ್ ಮಾಡಿಸ್ಕೊಡ್ತೀರಾ?
9.
ನಮಸ್ತೆ ಹಾಸನ. ನಮ್ಮ ಹಾಸನದಲ್ಲಿ ಇದೀಗ ಎವರ್ಗ್ರೀನ್ ಮಲ್ಟಿ ಬ್ರ್ಯಾಂಡ್ ಕರ್ತಿ ಬಂದಿದ್ದೀನಿ. ನಿಮಗೆ ತುಂಬಾನೇ ನೋಡ್ತಾ ಇರ್ಬೋದು, ಗಾಡಿ ಕೂಡ ತುಂಬಾ ಚೆನ್ನಾಗಿರ್ತವೆ ಗಾಡಿ ಬಂದು. ಇವ್ರ ಹತ್ರ ಗಾಡಿ ಬಂದು ಮತ್ತೆ ತುಂಬಾ ಚೆನ್ನಾಗಿರ್ತವೆ. ನಿಮಗೆ ಬೇಕಾದ ಪ್ರೈಸಲ್ಲಿ ನಿಮಗೆ ಒಳ್ಳೆ ರೀಸನಬಲ್ ಪ್ರೈಸ್ ಕೂಡ ಹಾಕ್ತಿದ್ದಾರೆ. ಬನ್ನಿ, ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಏನೇನು ಪ್ರೈಸ್ ಸ್ಟಾರ್ಟ್ ಆಗುತ್ತೆ ಎಲ್ಲ ಕೂಡ ನಿಮ್ಗೆ ಒಂದೊಂದಾಗಿ ಡೀಟೇಲ್ಸ್ ಎಲ್ಲ ಹೇಳ್ತಾ ಹೋಗ್ತೀವಿ. ಹಾಗೆ ನಾನು ಯೂಟ್ಯೂಬ್ ಚಾನಲ್ ಮತ್ತೆ ಇನ್ಸ್ಟಾಗ್ರಾಮ್ ಹೊಸದಾಗಿ ನೋಡ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತೀವಿ. ಬನ್ನಿ ವಿಡಿಯೋ. ಸ್ಯಾಂಟ್ರೋ ಯಾವ ಮಾಡಲು ಸರ್?
3.
2003 ಮಾಡಲ್. ಓಕೆ.
130 ಹೇಳ್ತಿದ್ದಾರೆ.
ಓಕೆ.
120ಗೆ ಆಗುತ್ತೆ ಫೈನಲ್.
120ಗೆ ಫೈನಲ್ ಆಗುತ್ತೆ ಗಾಡಿ ಬಂದು. Okay sir.
Reasonable rate.
Okay, next ಗಾಡಿ ಬಂದು ಸರ್.
2010.
2010ರ ಮಾಡಲು. ಓಕೆ.
VXI.
VXI.
ಗಾಡಿ ಹಾಕಕ್ಕೆ ಆಗಿದೆ ಇದು.
ಓಕೆ. 255 ಹೇಳ್ತಾರೆ, 2.50.
265 ಹೇಳ್ತಿದ್ದಾರೆ, 250 ಆಗುತ್ತೆ, Hassan registration.
ಹಾಂ. Okay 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 sir, ಈಗ ಇನ್ನೊಂದು ಮತ್ತೆ ಓಮಿನಿ ಬಂದಿದೆ ನಮ್ಮ ಮುಂದೆ ಇನ್ನೊಂದು ಸರ್, ವೈಟ್ ಕಲರ್ ಓಮಿನಿ.
Single owner.
ಯಾವ ಮಾಡಲು ಸರ್ ಗಾಡಿ ಬಂದಿದ್ದು?
2014.
2014 ಮಾಡಲು. ಓಕೆ.
235 ಹೇಳ್ತಿದ್ದಾರೆ, ಒಂದು 220ಗೆ ಆಗುತ್ತೆ ಫೈನಲ್.
220ಗೆ ಫೈನಲ್ ಆಗುತ್ತೆ. ಓಕೆ ಓಕೆ ಸರ್, ಇದು ಹುಂಡೈ ಕ್ರೆಟಾ ಯಾವ ಮಾಡಲ್ ಸರ್ ಇದು?
2015.
2015 ಮಾಡಲ್. ಓಕೆ.
ಭಾಳ ಚೆನ್ನಾಗಿದೆ ಗಾಡಿ.
ಓಕೆ.
8.15 ಹೇಳ್ತಿದ್ದಾರೆ.
ಹಾಂ ಹಾಂ 8 ಲಕ್ಷ ರೂಪಾಯಿಗೆ ಆಗುತ್ತೆ.
ಒಂದು 8 ಲಕ್ಷ ರೂಪಾಯಿ ಆಗುತ್ತೆ. ಭಾಳ ಚೆನ್ನಾಗಿದೆ.
ಓಕೆ ಓಕೆ ಹಾಂ ಹಾಂ ಓಕೆ ಸರ್, ಈಗ ಇನ್ನೊಂದು ಮತ್ತೆ ನಮ್ಮ ಮುಂದೆ ಇನ್ನೊಂದು ಡಸ್ಟರ್ ಇದೆ ಸರ್.
ಒರಿಜಿನಲ್.
ಇದು ಯಾವ ಮಾಡಲ್ ಗಾಡಿ ಬಂದು?
2017.
Okay okay.
ವೆಹಿಕಲ್.
ಓಕೆ.
ಬಹಳ ಜಿನ್ಯೂನ್ ಇದೆ, ಒರಿಜಿನಲ್ ಶೋರೂಮ್.
ಓಕೆ.
8 ಲಕ್ಷ ಹೇಳ್ತಿದ್ದಾರೆ.
ಹಾಂ ಹಾಂ 70 ಎಷ್ಟು?
755.
755 ಆಗುತ್ತೆ. ಓಕೆ, ಮತ್ತು ಇನ್ನೊಂದು ನಮ್ಮ ಮುಂದೆ ನೋಡ್ಕೋತಿರ್ಬೋದು ನಿಮಗೆ ಇನ್ನೊಂದು ಕ್ರೆಟಾ ಇದೆ ನಿಮಗೆ ರೆಡ್ ಕಲರಲ್ಲಿ ನೋಡ್ಕೋತಿರ್ಬೋದು. ನಿಮಗೆ ಫ್ರಂಟ್ ಲುಕ್ ಕೂಡ ನಿಮ್ಗೆ ತೋರಿಸ್ತಾ ಇದ್ದೀನಿ. ಮತ್ತು ನಿಮಗೆ ಟೈರ್ಸ್ ಕೂಡ ನೋಡ್ಕೋಬೋದು. ಟೈರ್ಸ್ ಕೂಡ ನಿಮಗೆ 90% ಟೈರ್ ಇದೆ. ಒಳಗಡೆ ಇಂಟೀರಿಯರ್ಸ್ ಕೂಡ ನಿಮ್ಗೆ ತೋರಿಸಿ ನೋಡಿ. ಇಂಟೀರಿಯರ್ಸ್ ಕೂಡ ನೋಡ್ಕೋತಿರ್ಬೋದು. ಮತ್ತು ಸೀಟ್ಸ್ ಕವರ್ ಕೂಡ ತುಂಬ ಚೆನ್ನಾಗಿ ಇಟ್ಟಿದ್ದಾರೆ. ಮತ್ತು ಬ್ಯಾಕ್ ಸೈಡ್ ಸೀಟ್ಸ್ ಕವರ್ ಕೂಡ ನೋಡ್ಕೋತಿರ್ಬೋದು. ಸೈಡ್ ಪ್ರೊಫೈಲ್ ನಿಮಗೆ ತೋರಿಸ್ತಾ ಹೋಗ್ತಾ ಇದ್ದೀನಿ. ಮತ್ತು ಬ್ಯಾಕ್ ಸೈಡ್ ಪ್ರೊಫೈಲ್ ಕೂಡ ನೋಡ್ಕೋತಾ ಇರ್ಬೋದು. ಎಲ್ಲಿ ಕೂಡ ಸ್ಕ್ರಾಚಸ್ ಡೆಂಟ್ಸ್ ಮಾಡಿಲ್ಲ. ಗಾಡಿ ಮಾತ್ರ ತುಂಬ ಚೆನ್ನಾಗಿದೆ. ಈ ಗಾಡಿ ಬಂದಿದ್ದು ಕ್ರೆಟಾ ಸರ್. ಓಕೆ, ಇದು ಕ್ರೆಟಾದಲ್ಲಿ ಯಾವ ಮಾಡಲು ಮತ್ತೆ ಯಾವ ವೇರಿಯಂಟ್ ಸರ್ ಈ ಗಾಡಿ ಬಂದು?
2018, single owner.
Okay.
Single owner, E4.
Okay.
20 kilometre mileage ಬರುತ್ತೆ.
ಓಕೆ.
ಡೀಸೆಲ್ ವೆಹಿಕಲ್.
ಹಾಂ ಹಾಂ
ಇದು ಒಂಬತ್ತುವರೆ ಹೇಳ್ತಿದ್ದಾರೆ. ಸ್ವಲ್ಪ ನೆಗೋಷಿಯೇಷನ್ ಆಗುತ್ತೆ.
ಸ್ವಲ್ಪ ನೆಗೋಷಿಯಬಲ್ ಆಗ್ತಾ ಹೋಗುತ್ತೆ.
Vehicle.
Okay okay ಹಾ.
no replacement. ಶೋರೂಮ್ ಪಕ್ಕ.
ಓಕೆ ಸರ್, ಲೋನಲ್ಲಿ ಎಷ್ಟಾಗ್ಬೋದು ಸರ್ ಇದು ಗಾಡಿ ಬಂದು?
ಇದು ಲೋನ್ ನಿಮಗೆ ಒಂದು ಏಳುವರೆ ಆಗುತ್ತೆ.
7.5 ಲಕ್ಷ ಲೋನ್ ಆಗುತ್ತೆ. ಓಕೆ ಗೈಸ್, ಈಗ ನಮ್ಮ ನಿಮ್ಮದು ಬ್ಲ್ಯಾಕ್ ಬ್ಯೂಟಿ ಡಸ್ಟರ್ ನೋಡ್ಕೋತಿರ್ಬೋದು. ನಿಮಗೆ ಫ್ರಂಟ್ ಲುಕ್ ಕೂಡ ನಿಮ್ಗೆ ತೋರಿಸ್ತಾ ಇದ್ದೀನಿ. ಮತ್ತು ನಿಮ್ಮ ಟೈರ್ಸ್ ಕೂಡ ನೋಡ್ಕೋಬೋದು. ಟೈರ್ಸ್ ಕೂಡ ನಾಲ್ಕು ನಿಮಗೆ ಫ್ರೆಶ್ ಹಾಕ್ಸಿದ್ದಾರೆ ಸರ್. ಓಕೆ, ಈಗ ಗಾಡಿ ಬಂದು ಹೇಳಿ ಸರ್ ಡೀಟೇಲ್ಸ್ ಬಂದು.
ಸರ್, ಇದು ಒಂದು ಬ್ರಷ್ ಇಲ್ಲ.
ಓಕೆ.
2016 ರಿಜಿಸ್ಟ್ರೇಷನ್, ಸಿಂಗಲ್ ಓನರ್, ಬರೀ 12,000 ಓಡಿದೆ.
ಹಾಂ ಹಾಂ ಓಕೆ.
ಎಕ್ಸ್ಟ್ರಾ 6.30.
ಓಕೆ.
6.10.
6.10ಕ್ಕೆ ಫೈನಲ್ ಮಾಡ್ಕೊಡ್ತೀರಾ ಡಸ್ಟರ್?
ಜಿನ್ಯೂನ್.
ಓಕೆ ಸರ್, ಇನ್ನೊಂದು ಮತ್ತೆ ಇನ್ನೊಂದು ವೈಟ್ ಕಲರ್ ಇದೆ. ಇದು ಬ್ಲ್ಯಾಕ್ ಕಲರ್ ಬ್ಯೂಟಿ, ಇದು ವೈಟ್ ಕಲರ್ ಬ್ಯೂಟಿ ಅಂತಾನೂ ಹೇಳ್ಬೋದು ಸರ್. ಓಕೆ, ಇದು ವೈಟ್ ಕಲರ್ ಹೇಳಿ ಸರ್.
ಸರ್, ಇದು 2015, 85 optional vehicle.
Okay.
White colour.
ಹಾಂ ಹಾಂ ಓಕೆ.
ಬಹಳ ಚೆನ್ನಾಗಿದೆ ಗಾಡಿ. ಇದು 6 ಲಕ್ಷ ಹೇಳ್ತಿದ್ರೆ ಒಂದು 565 ಮಾಡ್ತಾರೆ.
ಓಕೆ ಓಕೆ ಮತ್ತೆ ನಮ್ಮ ಮುಂದೆ ಇನ್ನೊಂದು ನಿಮಗೆ i20 ನೋಡ್ಕೊತಿರ್ಬೋದು. ಓಕೆ ಸರ್, ಇದು i20 ಯಾವ ಮಾಡಲ್ ಸರ್ ಗಾಡಿ ಬಂದಿದ್ದು? ಓಕೆ.
ಡೀಸೆಲ್.
ಓಕೆ.
3.75 ಹೇಳ್ತಿದ್ದಾರೆ.
ಹಾಂ ಹಾಂ 3.60ಕ್ಕೆ ಫೈನಲ್ ಮಾಡಿಸ್ತೀರಾ?
3.60ಕ್ಕೆ ಮಾಡ್ತಾರೆ.
ಓಕೆ ಸರ್. ಓಕೆ, ನಮ್ಮ ಮುಂದೆ ಇನ್ನೊಂದು ನಿಮಗೆ ಸ್ವಿಫ್ಟ್ ನೋಡ್ಕೊತಿರ್ಬೋದು. ನಿಮಗೆ ಸ್ವಿಫ್ಟ್ ಕೂಡ ನಿಮ್ಗೆ ತೋರಿಸ್ತಾ ಇದ್ದೀನಿ, ಫ್ರಂಟ್ ಲುಕ್ ಕೂಡ ನಿಮಗೆ. ಸರ್ ಓಕೆ, ಇದು ಯಾವ ಮಾಡಲ್ ಸರ್ ಗಾಡಿ ಬಂದಿದ್ದು?
2010.
Okay.
Extra class vehicle.
Okay.
Showroom history ಇದು.
ಹಾಂ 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 ಓಕೆ.
ಬಹಳ ಚೆನ್ನಾಗಿದೆ ಗಾಡಿ. ಇದು ಫೈನಲ್ ಟು ಫೈನಲ್ 3.10ಕ್ಕೆ ಮಾಡ್ಕೊಡಿ.
ಇದು ಸ್ವಿಫ್ಟ್ ಒಂದು 3 ಲಕ್ಷದ
₹3,10,000 ಮಾಡ್ಕೊಡಿ.
ಫೈನಲ್ ಮಾಡ್ಕೊಡ್ತೀರಾ?
ಬಹಳ ಚೆನ್ನಾಗಿದೆ.
ಓಕೆ ಸರ್, ಇನ್ನೊಂದು ಮುಂದೆ ಇನ್ನೊಂದು ರಿಟ್ಜ್ ಇದೆ ಸರ್. ಯಾವ ಮಾಡಲ್ ಗಾಡಿ ಬಂದಿದ್ದು?
10 11 registration.
Okay.
VXI.
ಹಾಂ ಹಾಂ ಹಾಂ
ಸರ್, ಇದೊಂದು 2.85 ಹೇಳ್ತಿದ್ದಾರೆ, 2.75 ಮಾಡ್ಕೊಡಿ.
ಸರ್, ಓನರ್ ಬಂದು?
ಸೆಕೆಂಡ್.
ಸೆಕೆಂಡ್ ಓನರ್ ಆಗಿದೆ. Okay sir.
ಎಲ್ಲ ಜೆನ್ಯೂನ್ ವೆಹಿಕಲ್.
ಓಕೆ.
ಯಾವ ಗಾಡಿ ಬಗ್ಗೆ ಏನು ಹೇಳಂಗಿಲ್ಲ. ಎಲ್ಲ ಶೋರೂಮ್ ಹಿಸ್ಟ್ರಿ ಇರುತ್ತೆ.
ಓಕೆ ಸರ್, ಈಗ ನಮ್ಮ ಇನ್ನೊಂದು ನಿಮಗೆ ಸ್ಯಾಂಟ್ರೋ ಇದೆ ಅನ್ಕೋತಿರ್ಬೋದು. ನಿಮಗೆ ಸ್ಯಾಂಟ್ರೋ ಕೂಡ ನಿಮ್ಮ ಫ್ರಂಟ್ ಲುಕ್ ಕೂಡ ನಿಮ್ಗೆ ತೋರಿಸ್ತಾ ಇದ್ದೀನಿ. ಮತ್ತು ನಿಮಗೆ ಟೈರ್ಸ್ ಕೂಡ ನೋಡ್ಕೋಬೋದು. ಟೈರ್ಸ್ ಕೂಡ ನಿಮಗೆ ನಾಲ್ಕು ಕೂಡ ಫ್ರೆಶ್ ಆಗಿ ಹಾಕ್ಸಿದ್ದಾರೆ. ಒಳಗಡೆ ಇಂಟೀರಿಯರ್ಸ್ ಕೂಡ ನೋಡ್ತಿದ್ರು. ಸೀಟ್ಸ್ ಕವರ್ ಕೂಡ ತುಂಬ ಚೆನ್ನಾಗಿ ಇಟ್ಟಿದ್ದಾರೆ. ನಿಮಗೆ ಸೈಡ್ ಪ್ರೊಫೈಲ್ ನೀವು ನೋಡ್ಕೋತಿರ್ಬೋದು. ಮತ್ತು ಬ್ಯಾಕ್ ಸೈಡ್ ಪ್ರೊಫೈಲ್ ಕೂಡ ನೋಡ್ಕೋತಿರ್ಬೋದು. ಎಲ್ಲಿ ಕೂಡ ಸ್ಕ್ರಾಚಸ್ ಅಲ್ಲಿ ಡೆಂಟ್ಸು ಮಾಡಿಲ್ಲ. ಗಾಡಿ ಮಾತ್ರ ತುಂಬ ಚೆನ್ನಾಗಿದೆ. ನಾಲ್ಕು ಕೂಡ ಬ್ರ್ಯಾಂಡ್ ನ್ಯೂ ಟೈರ್ಸ್ ಕೂಡ ಹಾಕ್ಸಿದ್ದಾರೆ ಸರ್. ಓಕೆ, ಈಗ ಈ ಮಾಡಲ್ ಬಂದು ಸ್ಯಾಂಟ್ರೋದು ಹೇಳಿ ಸರ್ ಡೀಟೇಲ್ಸ್ ಬಂದು.
ಗಾಡಿ 100 ಗಾಡಿ ಇಲ್ಲಿ ಈ ತರ ಒಂದ್ ಎರಡು ಮೂರು ಗಾಡಿ ಸಿಗುತ್ತೆ.
Okay.
ಒಂದು ಬ್ರಷ್ ಟಚ್ ಇಲ್ಲ.
Okay.
7, single owner.
Okay.
Sir, customer ಬಂದು 195 ಹೇಳ್ತಿದ್ದಾರೆ, 180 ಫೈನಲ್.
180.
ಕೊಡಲ್ಲ ಅವರು.
ಹಾಂ ಹಾಂ Okay.
ಅಷ್ಟಿಗೆ ಮುಗಿಸ್ಕೊಡ್ತೀನಿ. Official ಯಾರು ತಗೊಳ್ಳೋರು, ಬಹಳ ಚೆನ್ನಾಗಿದೆ ಗಾಡಿ.
ಹಾಂ ಹಾಂ
ನೋಡಿ, ಬಹಳ ಚೆನ್ನಾಗಿದೆ ಅಂದ್ರೆ ಬಹಳ ಚೆನ್ನಾಗಿದೆ. ಒಂದು ಬ್ರಷ್ ಟಚ್ ಇಲ್ಲ. ಮಾಡ್ಕೊಡ್ತೀನಿ, ತಗೊಳ್ಳೋದು ಸರ್. ಫುಲ್ FC ಎಲ್ಲ ಇದೆ.
ಓಕೆ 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 ಇನ್ನೊಂದು ನಮ್ಮ ಒಂದು ಇನ್ನೊಂದು ಬ್ರೆಜಾ ನೋಡ್ಕೋತಿರ್ಬೋದು ನಿಮಗೆ. ಬ್ರೆಜಾ ನಿಮ್ಗೆ ತೋರಿಸ್ತಾ ಇದೀನಿ. ನಿಮಗೆ ಗ್ರೇ ಕಲರ್, ನಿಮಗೆ ಸೈಡ್ ಪ್ರೊಫೈಲ್ ನಿಮ್ಗೆ ನೋಡ್ಕೋತಿರ್ಬೋದು. ಟೈರ್ಸ್ ಕೂಡ ನೋಡ್ಕೋಬೋದು. ಟೈರ್ಸ್ ಕೂಡ ಒಂದು 80% ಇದೆ. ವಿತ್ ಮ್ಯಾಗ್ ವೀಲ್ ಕೂಡ ಇದೆ. ಮತ್ತೆ ಒಳಗಡೆ ಇಂಟೀರಿಯರ್ಸ್ ಕೂಡ ನಿಮ್ಗೆ ತೋರಿಸಿ ನೋಡ್ಕೋತಿರ್ಬೋದು. ಸೀಟ್ಸ್ ಕವರ್ ಕೂಡ ತುಂಬ ಚೆನ್ನಾಗಿದೆ. ಮತ್ತೆ ಬ್ಯಾಕ್ ಸೈಡ್ ಸೀಟ್ಸ್ ಕವರ್ ಕೂಡ ನೋಡ್ಕೋತಿರ್ಬೋದು. ನೋಡ್ಕೊಂಡ್ರೆ ನಾಲ್ಕು ಕೂಡ ಪವರ್ ವಿಂಡೋ ಬರುತ್ತೆ, ಮತ್ತೆ ಇಲ್ಲಿ ಏರ್ ಬ್ಯಾಗ್ ಕೂಡ ಬರುತ್ತೆ. ನಿಮಗೆ ಸೈಡ್ ಪ್ರೊಫೈಲಲ್ಲಿ ನೋಡ್ಕೋತಿರ್ಬೋದು. ಮತ್ತೆ ನಿಮಗೆ ಬ್ಯಾಕ್ ಸೈಡ್ ಪ್ರೊಫೈಲ್ ಕೂಡ ನೋಡ್ಕೋತಿರ್ಬೋದು. ನೋಡ್ಕೊಂಡ್ರಲ್ಲ, ಎಲ್ಲ ಸ್ಕ್ರಾಚಸ್ ಅಲ್ಲಿ ಏನೂ ಮಾಡಿಲ್ಲ. ಗಾಡಿ ಮಾತ್ರ ತುಂಬಾ ಚೆನ್ನಾಗಿದ್ದಾರೆ ಮತ್ತೆ ವೆಲ್ ಮೇಂಟೈನ್ ಮಾಡಿದ್ದಾರೆ ಈ ಗಾಡಿ ಕೂಡ ಬಂದು. ಓಕೆ ಸರ್, ಈಗ ಇದು ಬ್ರಿಜಾ ಯಾವ ಮಾಡಲ್ ಸರ್, ಹೇಳಿ ಸರ್.
19.
Okay.
Grey colour.
Okay.
ZDI.
Okay.
ಬಹಳ ಚೆನ್ನಾಗಿದೆ ಗಾಡಿ. ಇದು ಸಿಂಗಲ್ ಓನರು, ಇದು ಶೋರೂಮ್ ಹಿಸ್ಟ್ರಿ.
ಹಾಂ ಹಾಂ ಓಕೆ.
9.5 ಹೇಳ್ತಂದ್ರೆ ಒಂದು 9.10ಕ್ಕೆ ಮಾಡಿಸ್ತೀನಿ.
9.10ಕ್ಕೆ ಫೈನಲ್ ಮಾಡಿಸ್ಕೊಡ್ತಾರೆ ಗಾಡಿ ಬಂದು.
ಒಂಬತ್ತು
ಓಕೆ.
ಹೇಳ್ತಿರೋದು ನಾವೇ.
ಹಾಂ ಹಾಂ ಹಾಂ
ಸುಮ್ ಸುಮ್ಮನೆ ವಿಡಿಯೋ ಮಾಡ್ತಿದ್ದೀರ ಅಂತ ಹೆಂಗ್ ಬೇಕು ಹಂಗೆ ಹೇಳೋದು, ಇದು ಮಾಡೋದಿಲ್ಲ.
ಓಕೆ.
ಒರಿಜಿನಲ್ ವೆಹಿಕಲ್ಗಳು.
ಹಾಂ ಹಾಂ Okay.
ಹಿಸ್ಟ್ರಿ ಚೆಕ್ ಮಾಡ್ಕೊಂಡು ತಗೊಳ್ಳಿ. 9 ಮಾಡ್ಕೊಡ್ತೀನಿ. 2019, single.
Okay sir.
ZDI.
Okay sir, ಈಗ ನಮ್ಮೊಂದು ಇನ್ನೊಂದು ಗಾಡಿ ಇದೆ ಸರ್. ಇದು ಯಾವ ಮಾಡಲ್ ಸರ್ ಗಾಡಿ ಬಂದಿದೆ?
ಸರ್, ಇದು 2004.
ಓಕೆ.
ಅಮಿತಾಬ್ ಬಚ್ಚನ್ ಅಡ್ವರ್ಟೈಸ್ ಬಂತಲ್ಲ, ಆ ಗಾಡಿ ಇದು.
ಓಕೆ.
10 AC ಇದೆ ಇದರಲ್ಲಿ.
ಓಕೆ ಓಕೆ ಹಾಂ ಹಾಂ ಹಾಂ
ಸೆಕೆಂಡ್ ಓನರು. ದೊಡ್ಡ ಫ್ಯಾಮಿಲಿ ಅವರು, 10 ಜನ ಕುತ್ಕೊಂಡು ಹೋಗೋರು. ಈ ಗಾಡಿ ತಗೊಂಡು ವ್ಯಾನು, ಈಕೋ ತಗೊಳಕ್ಕಿಂತ ಈ ಗಾಡಿ ತಗೊಂಡು.
ಓಕೆ. ಹಾಂ ಹಾಂ ಓಕೆ.
ಪವರ್ ಸ್ಟೇರಿಂಗ್ ಇದೆ.
ಹಾಂ ಹಾಂ ಓಕೆ.
10 AC ಇದೆ ಇದರಲ್ಲಿ. ಈ ನಿಮ್ದು FC insurance ಎಲ್ಲ ರನ್ನಿಂಗ್ ಇದೆ. 2 ಲ್ಯಾಕ್ ಹೇಳ್ತಿದ್ದಾರೆ.
ಹ್ಞೂ.
190 final to final, 185 ಮಾಡಿಸ್ಕೊಡ್ತೀನಿ.
ಓಕೆ ಸರ್, ಇದರಲ್ಲಿ ಎಷ್ಟು ಜನ ಕುತ್ಕೋಬೋದು ಸರ್ ಗಾಡಿಗೆ?
ಭಾಳ ಚೆನ್ನಾಗಿದೆ. ಸರ್, ಇದು 9+1 sir.
9+1, 10.
9 8 seater.
Okay.
ಬಹಳ ಚೆನ್ನಾಗಿದೆ ಅಂದ್ರೆ ಬಹಳ ಚೆನ್ನಾಗಿದೆ.
ಹಾಂ ಹಾಂ ಓಕೆ.
ಇಂಟೀರಿಯರು, AC running ಇದೆ. 10 ಕಡೆ AC ಇದೆ.
ಹಾಂ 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 ಓಕೆ.
ಪವರ್ ಸ್ಟೇರಿಂಗು. ನಿಮ್ದು ಈಕೋ ಮಾರುತಿಗಿಂತ ಒಳ್ಳೆ ಗಾಡಿ.
ಓಕೆ.
ಇಟ್ಕೊಳ್ಳೋರು ಬಂದು ನೋಡಿ, ಗೊತ್ತಾಗ್ತದೆ.
ಹಾಂ ಹಾಂ ಓಕೆ ಸರ್. ಓಕೆ, ನಮ್ಮ ಇನ್ನೊಂದು ನಿಮಗೆ ಟಾಟಾ ಕಂಪ್ನಿಯ, ನಮ್ಮ ಮುಂದೆ ಇನ್ನೊಂದು ಇಂಡಿಕಾ CS ಇದೆ.
ಇಂಡಿಗೋ CS.
CS ಇದೆ. ಓಕೆ ಸರ್, ಇದು ಯಾವ ಮಾಡಲ್ ಸರ್ ಗಾಡಿ ಬಂದಿದ್ದು?
ಸರ್, ಇದು ಬಂದು 2008.
ಓಕೆ.
CS vehicle ಇದು.
ಓಕೆ.
ಬಡವರ ಬಾದಾಮಿ ಇದ್ದಂಗೆ ಇದು.
ಹಾಂ ಹಾಂ
ಒಳ್ಳೆ ಮೈಲೇಜ್ ಗಾಡಿ ಇದು. ಶೋರೂಮ್ ಹಿಸ್ಟ್ರಿ ಪಕ್ಕ.
Okay.
2008, FC insurance full ಇದೆ.
ಹಾಂ ಹಾಂ
ಸರ್, 155 ಹೇಳ್ತಿದ್ದಾರೆ, 145 ಮಾಡ್ಕೊಡ್ತೀನಿ.
ಓಕೆ.
ಬಹಳ ಚೆನ್ನಾಗಿದೆ. ಡಿಸೈರ್ ಅದು ಇದು ಜಾಸ್ತಿ ದುಡ್ಡು ಕೊಟ್ಟು ತಗೊಳಕ್ ಆಗದೆ ಇರೋರು ಈ ಗಾಡಿ ತಗೊಳ್ಳಿ.
ಓಕೆ. ಹಾಂ ಹಾಂ
ಮನೆಗಂತ ಬಹಳ ಚೆನ್ನಾಗಿದೆ ಸರ್.
ಓಕೆ.
ಇದು ಒಂದು ಬ್ರಷ್ ಟಚ್ ಇಲ್ಲ. ಬಹಳ ಚೆನ್ನಾಗಿದೆ.
ಸರ್, ಓನರ್ ಎಷ್ಟಾಗಿದೆ ಸರ್ ಗಾಡಿ ಬಂದಿದ್ದು?
ಸೆಕೆಂಡ್ ಒನ್.
ಸೆಕೆಂಡ್ ಓನರ್ ಆಗಿದೆ. ಓಕೆ.
FC full ಇದೆ.
ಹಾಂ ಹಾಂ
2028ವರೆಗೂ FC.
Okay sir. ಮತ್ತು ಇನ್ನೊಂದು ನಿಮಗೆ ಇಂಡಿಕಾ ಇದೆ ನೋಡ್ಕೋ, ಸಾರಿ, ಹುಂಡೈ ವೆರ್ನಾ ಇದೆ, ನೋಡ್ಕೋತಾ ಇರ್ಬೋದು. ನಿಮಗೆ ಫ್ರಂಟ್ ಲುಕ್ ಕೂಡ ನಿಮ್ಗೆ ತೋರಿಸ್ತಾ ಇದ್ದು ನೋಡ್ಕೊಂಡ್ರಲ್ಲ, ಇದು ಗೋಲ್ಡ್ ಕಲರ್ ನೋಡ್ಕೋತಾ ಇರ್ಬೋದು. ಮತ್ತೆ ಟೈರ್ಸ್ ಕೂಡ ನಾಲ್ಕು ಕೂಡ ಬ್ರ್ಯಾಂಡ್ ನ್ಯೂ ಟೈರ್ಸ್ ಕೂಡ ಹಾಕ್ಸಿದ್ದಾರೆ ಸರ್. ಓಕೆ, ಈಗ ವೆರ್ನಾ ಯಾವ ಮಾಡಲು, ಏನು ಪ್ರೈಸ್ ಹೇಳ್ತಾ ಇರಲಿ ಸರ್? ಓಕೆ.
ಇದು FC insurance fresh.
Okay.
ಇದು 2 ಲಕ್ಷ ಹೇಳ್ತಿದ್ದಾರೆ.
ಹಾಂ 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 okay.
Diesel vehicle, 2009, second owner.
Okay.
190.
190 ಮತ್ತೆ ನಮ್ಮ ಇನ್ನೊಂದು ಸ್ಕಾರ್ಪಿಯೋ ನೋಡ್ಕೊತಾ ಇರ್ಬೋದು ಸರ್. ಓಕೆ, ಈಗ ಸ್ಕಾರ್ಪಿಯೋ ಹೇಳಿ ಸರ್, ಈಗ ಯಾವ ಮಾಡಲು?
ಸರ್, ಇದು 2007.
ಓಕೆ.
ಚೆನ್ನಾಗಿದೆ ಗಾಡಿ.
ಹಾಂ ಹಾಂ ಓಕೆ.
ಚೆನ್ನಾಗಿದೆ. ಇನ್ಸೂರೆನ್ಸ್ ರನ್ನಿಂಗ್ ಇದೆ.
ಓಕೆ.
ಸರ್, 265 ಹೇಳ್ತಿದ್ದಾರೆ.
Okay.
High lamp vehicle ಇದು.
ಹಾಂ ಹಾಂ
ಒಂದು 245 ಮಾಡ್ಕೊಡೋಣ.
245ಗೆ ಮಾಡ್ಕೊಡ್ತೀವಿ. 2,45,000ಕ್ಕೆ ಫೈನಲ್ ಮಾಡ್ಕೊಡ್ತೀವಿ.
ಬಹಳ ಚೆನ್ನಾಗಿದೆ.
ಓಕೆ ಸರ್. ಮತ್ತು ಇನ್ನೊಂದು ನಿಮಗೆ I10 ನೋಡ್ಕೊತಿರ್ಬೋದು. ನೀವು ನಿಮಗೆ ತೋರಿಸ್ತಾ ಇದ್ದೀನಿ, ಫ್ರಂಟ್ ಲುಕ್ ಕೂಡ ನಿಮ್ಗೆ ತೋರಿಸ್ತಾ ನೋಡ್ಕೋಬೋದು. ಮತ್ತು ನಿಮಗೆ ಟೊಮೆಟೊ ಕಲರ್ ಕೂಡ ಹೇಳ್ಬೋದು. ನಾಲ್ಕು ಕೂಡ ನಿಮಗೆ ಫ್ರೆಶ್ ಟೈರ್ ಕೂಡ ಎಲ್ಲ ಹಾಕ್ಸಿದ್ದಾರೆ ಸರ್. ಓಕೆ, ಯಾವ ಮಾಡಲ್ ಸರ್ ಗಾಡಿ ಬಂದಿದ್ದು I10?
Maroon colour ಇದು. 2010, second owner, automatic.
Okay.
ಲೇಡೀಸಿಗೆ ಬಹಳ ಒಳ್ಳೆ ಗಾಡಿ ಇದು.
ಓಕೆ.
ಬಹಳ ಚೆನ್ನಾಗಿದೆ, ಸ್ಪೋರ್ಟ್ಸ್ ವೆಹಿಕಲ್ ಇದು.
ಓಕೆ.
ಸರ್, 285 ಇರ್ತದೆ, 270ಗೆ ಆಗುತ್ತೆ.
ಹಾಂ ಹಾಂ
ಮೆಕ್ಯಾನಿಕ್ ಕಂಡೀಷನ್ ಎಲ್ಲ ಚೆನ್ನಾಗಿದೆ ಸರ್.
Okay.
Tyre brand new ಇದೆ.
ಓಕೆ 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 ಮತ್ತೆ ಇನ್ನೊಂದು ನಿಮಗೆ ಇನ್ನೊಂದು ಸ್ವಿಫ್ಟ್ ನೋಡ್ಕೊತಾ ಇರ್ಬೋದು. ನಿಮಗೆ ಸ್ವಿಫ್ಟ್ ಕೂಡ ಒಂದು ತೋರಿಸ್ತೇನೆ ಗ್ರೇ ಕಲರ್ಲಿ. ಓಕೆ ಸರ್, ಇದು ಯಾವ ಮಾಡಲ್ ಸರ್ ಗಾಡಿ ಬಂದಿದ್ದು?
9.
Okay.
Single owner.
Okay.
FC insurance fresh ಮಾಡ್ಕೊಡ್ತಾರೆ ಸರ್.
ಓಕೆ.
ಬಹಳ ಚೆನ್ನಾಗಿದೆ ಗಾಡಿ.
ಹಾ.
ಟಚ್ ಇಲ್ಲ.
ಓಕೆ.
90,000 ಓಡಿದೆ.
ಓಕೆ.
ಇದು ನಿಮ್ಗೆ ಒಂದು 3 ಲಕ್ಷ ರೂಪಾಯಿ ಇರ್ತದೆ ಸರ್, ಒಂದು 295 ಮಾಡಿಸ್ಕೊಡ್ತೀನಿ.
295
ಸಿಂಗಲ್ ಓನರ್ ಗಾಡಿ ಸಿಗೋದೇ ಕಷ್ಟ.
ಓಕೆ.
ಶೋರೂಮ್ ಮೇಂಟೆನೆನ್ಸ್.
ಹಾ, ಹಾ.
FC insurance fresh.
Okay.
FC insurance ಬೇಡ ಅಂತ ಹೇಳಿದ್ರೆ 270.
ಓಕೆ.
FC insurance ಎಲ್ಲ ಬೇಕು, ಟ್ರಾನ್ಸ್ಫರ್ ಸಮೇತ ಅಂದ್ರೆ 295 ಆಗುತ್ತೆ.
295ಗೆ final to date final. Okay.